ಎಲ್ಲರಿಗೂ ನಮಸ್ಕಾರ. ಕಳೆ ನಿರ್ವಹಣೆಗೆ ಪ್ಲಾಸ್ಟಿಕ್ ಮಲ್ಚಿಂಗ್ ಹಾಳೆಗಳು ಮತ್ತು ರಾಸಾಯನಿಕಗಳನ್ನು ಬಳಸುವುದನ್ನು ದಯವಿಟ್ಟು ಕಡಿಮೆ ಮಾಡಿ. ರಾಸಾಯನಿಕ ಮುಕ್ತ ಕೃಷಿಗೆ ಸೂರ್ಯನಿರ್ಭರ್ ಸಂಸ್ಥೆಯ ಸುಲಭ ಉಪಕರಣಗಳು. ಕಳೆ ತೆಗೆಯುವುದು, ಎಡೆ ಕುಂಟೆ, ಬೆಳೆಗಳಿಗೆ ಮಣ್ಣನ್ನು ಏರಿಸುವುದು, ಸಣ್ಣ ಉಳುಮೆ ಮಾಡಲು ಈ ಯಂತ್ರಗಳು ಉಪಕಾರಿ. ಈ ಕುಂಟೆ ಬಳಸುವುದರಿಂದ ನಿಮ್ಮ ಬೆಳೆ ಇಳುವರಿಯನ್ನು ಹೆಚ್ಚಿಸಿಕೊಳ್ಳಬಹುದು. ಸೂರ್ಯನಿರ್ಭರ್ ಸಂಸ್ಥೆಯಿಂದ ಹಿಂದಿನ ಸಿಂಗಲ್ ವೀಲ್ ಮತ್ತು ಡಬಲ್ ವೀಲ್ ವೀಡರ್ಗಳಿಗೆ ಬಹಳಷ್ಟು ಅಪ್ಗ್ರೇಡ್ ಮಾಡಲಾಗಿದೆ. ಮಾತ್ರವಲ್ಲದೆ ಹೊಸದಾಗಿ ಪರಿಚಯಿಸಿರುವ ಭತ್ತದ ವೀಡರ್, ಮೋಟಾರ್ ಸೈಕಲ್ ವೀಡರ್ನಂತಹ ಯಂತ್ರಗಳು ಲಭ್ಯವಿದೆ. ಈ ಎಲ್ಲ ಯಂತ್ರಗಳನ್ನು ಒಂದೇ ಬ್ಯಾಟರಿ ಬಳಸಿ ನಿರ್ವಹಿಸಬಹುದು. ನಮ್ಮ ಎಲ್ಲ ಯಂತ್ರಗಳು ನಿರ್ದಿಷ್ಟ ಬೆಳೆಗಳಿಗೆ ಬೆಳೆಗಳ ಸಾಲಿನ ಅಂತರದ ವ್ಯತ್ಯಾಸಕ್ಕೆ ಅನುಗುಣವಾಗಿ ವಿನ್ಯಾಸಗೊಳಿಸಲಾಗಿದೆ. ಒಂಬತ್ತು ಹನ್ನೆರಡು ಇಂಚಿನ ಸಾಲುಗಳಿಗೆ ಮೋಟಾರ್ ಸೈಕಲ್ ವೀಡರ್, ಹನ್ನೆರಡು ಇಪ್ಪತ್ನಾಲ್ಕು ಇಂಚಿನ ಸಾಲುಗಳಿಗೆ ಸಿಂಗಲ್ ವೀಲ್ ವೀಡರ್, ಹದಿನೆಂಟು ಇಂಚಿಗಿಂತ ಮೇಲ್ಪಟ್ಟ ಸಾಲಿಗೆ ಡಬಲ್ ವೀಲ್ ವೀಡರ್ ಹಾಗೂ ಸಾಲು ನಾಟಿ ಪದ್ಧತಿಯ ಭತ್ತದ ಬೆಳೆಗೆ ಭತ್ತದ ವೀಡರ್ಗಳನ್ನು ವಿನ್ಯಾಸಗೊಳಿಸಲಾಗಿದೆ. ಸಾಲು ಬಿತ್ತನೆ ಮಾಡಿರುವ ದ್ವಿದಳ ಧಾನ್ಯಗಳು, ಮೆಕ್ಕೆಜೋಳ, ಗೋವಿನ ಜೋಳ, ಸೋಯಾಬೀನ್, ಹತ್ತಿ, ತೊಗರೆ, ತರಕಾರಿಗಳು, ಹೂವುಗಳು ಇತ್ಯಾದಿಗಳಿಗೆ ಸೂಕ್ತವಾಗಿದೆ. ಈ ಎಲ್ಲ ಯಂತ್ರಗಳು ಕಡಿಮೆ ಕಂಪನವಿದ್ದು ಸಣ್ಣ ಸಾಲುಗಳಲ್ಲಿ ಬಳಸಲು ಬಹಳ ಸುಲಭವಾಗಿದ್ದು ಮಹಿಳಾ ರೈತರು ಕೂಡ ಈ ಯಂತ್ರಗಳನ್ನು ಬಳಸಬಹುದು ಹಾಗೂ ಕಳೆ ನಿರ್ವಹಣೆಯ ಸಮಯವನ್ನು ಉಳಿಸಬಹುದು. ಇದರಿಂದ ಹೆಚ್ಚಿನ ಇಳುವರಿ, ಕಡಿಮೆ ಖರ್ಚು ಹಾಗೂ ಆಳುಗಳ ಮೇಲಿನ ಅವಲಂಬನೆಯಿಂದ ಮುಕ್ತಿ ದೊರೆಯುತ್ತದೆ. ಹಾಗೆ ರೈತರು, ರೈತ ಮಹಿಳೆಯರು ಈ ಯಂತ್ರಗಳನ್ನು ತಮ್ಮ ಜಮೀನಿನಲ್ಲಿ ಬಳಸಿ ಅನಂತರ ಬೇರೆ ಜಮೀನಿನಲ್ಲಿ ಬಾಡಿಗೆ ಆಧಾರದಲ್ಲಿ ಕಳೆ ನಿರ್ವಹಣೆಯ ಕೆಲಸ ಮಾಡಿಕೊಡುವುದರೊಂದಿಗೆ ಇನ್ನಷ್ಟು ಆದಾಯವನ್ನು ಗಳಿಸಬಹುದು. ಯಾರಿಗಾದರೂ ಈ ಯಂತ್ರಗಳು ಬೇಕಾದಲ್ಲಿ ನಾನು ಈ suryanirbhar agritech ಇವರ ಕ ಸಂಪರ್ಕ ಸಂಖ್ಯೆಯನ್ನು ಡಿಸ್ಕ್ರಿಪ್ಷನಲ್ಲಿ, ಅದೇ ರೀತಿಯಾಗಿ ಟೈಟ್ಲಲ್ಲಿ, ಡಿಸ್ಪ್ಲೇಯಲ್ಲಿ ಹಾಕಿರ್ತೇನೆ. ನೀವು ಅವರನ್ನು ಸಂಪರ್ಕ ಸಂಪರ್ಕಿಸಿ ಈ ಯಂತ್ರಗಳನ್ನು ಕೊಂಡುಕೊಳ್ಳಬಹುದಾಗಿದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ W W dot krushirushi dot in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದಗಳು.